ಕನಲಿದ ಕಂಸ ಎಂಟನೇ ಮಗುವೆಂದುಕೊಂಡು ಹತ್ಯೆಗೈಯಲು ಮುಂದಾದರೆ ಅದು ಅಂತರಿಕ್ಷಕ್ಕೆ ಹಾರಿ ನಿನ್ನ ಮೃತ್ಯುಸ್ವರೂಪಿಯಾದ ಮಗು ಇದಾಗಲೇ ಹುಟ್ಟಿ ಬೇರೆಲ್ಲೋ ಇದೆ ಎಂದು ಗಹಗಹಿಸಿ ನಕ್ಕು ಮಾಯವಾದ ಮೇಲೆ ಕಂಸನಿಗೆ ಹೇಗಾಗಬೇಡ? ಮೋಸ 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 ಎಂದುಕೊಂಡು ಚೀರಿದ. ಹುಟ್ಟಿದ ಕೂಸನ್ನು ಗೋಕುಲಕ್ಕೆ ಕೊಂಡು ಹೋಗಿ ಬಿಟ್ಟು ಬಂದ ಯಾವ ನೆನಪೂ ಇರದ ದೇವಕಿ ವಸುದೇವರು ಮುಗ್ಧರಾಗಿ ದಯನೀಯವಾಗಿ ನೋಡುತ್ತಾ ನಿಂತುಕೊಂಡರು. ಸೆರೆಮನೆಯ ಕಾವಲುಗಾರರಲ್ಲಿ ಯಾರೊಬ್ಬರಿಗೂ ಏನೂ ತಿಳಿಯದು. ದೇವಕಿಗೆ ಎಂಟನೇ ಗರ್ಭದಲ್ಲಿ ಹುಟ್ಟಿದ್ದು ಹೆಣ್ಣು ಮಗುವೇ, ಹೆರುವಾಗ ನಾನು ಎದುರಿನಲ್ಲೇ ಇದ್ದೆ ಎಂದು ಪ್ರಮಾಣ ಮಾಡುತ್ತಿದ್ದಳು ಪೂತನಿ. ಕಂಸ ಗೊಂದಲದಿಂದ ಗುಡುಗಿದ. ಎಂಟನೇ ಶಿಶು ಹುಟ್ಟಿದ ಮೇಲೆಯೂ ಯಾಕೆ ದೇವಕಿ ವಸುದೇವರಿಗೆ ಸೆರೆಮನೆ ವಾಸ? ಸುಮ್ಮನೆ ಯಾದವ ಪ್ರಮುಖರ ಅಸಹನೆಗೆ ಕಾರಣ, ಅವರನ್ನು ಸೆರೆಯಿಂದ ಬಿಟ್ಟು ಬಿಡು ಅಂತ ನಾರದರೇ ಬಂದು ಹೇಳಿದಾಗ ಕಂಸ ಅವರನ್ನು ಸೆರೆಯಿಂದ ಬಿಡುಗಡೆ ಮಾಡಿದ. ಆದರೆ ಆ ರಾತ್ರಿಯೆಲ್ಲ ಅವನಿಗೆ ನಿದ್ದೆ ಇಲ್ಲ. ನಾರಸಿಂಹನಂತೆ ಬಂದು ಹಿರಣ್ಯಕಶಿಪುವನ್ನು ಕೊಂದ ಹಾಗೆ, ಶ್ವೇತವರಾಹನಾಗಿ ಬಂದು ಹಿರಣ್ಯಾಕ್ಷನನ್ನು ಕೊಂದ ಹಾಗೆ ತನ್ನನ್ನು ಕೊಲ್ಲಲು ಮಹಾವಿಷ್ಣುವು ಯಾವಾಗ ಹೇಗೆ ಬರುವನೋ ಏನೋ ಅಂತ ನೆನೆ ನೆನೆದು ಬೆವೆತು ಹೋದ. ಮಾರನೇ ದಿನ ಬೆಳಗಾಗುತ್ತಿದ್ದ ಹಾಗೆ ಮಂತ್ರಾಲೋಚನೆ ಮಾಡಲು ತನ್ನ ಆಪ್ತ ರಕ್ಕಸ ಬಳಗವನ್ನು ಕರೆಸಿಕೊಂಡ. ಅಂತರಿಕ್ಷಕ್ಕೆ ಹಾರಿದ ಮಾಯೆಯು ಹೇಳಿದ ಹಾಗೆ ನಿನಗೆ ಮೃತ್ಯು ಸ್ವರೂಪಿಯಾದ ಶಿಶುವು ಹುಟ್ಟಿ ಬೇರೆಲ್ಲೋ ಇದೆ ಅಲ್ಲವಾ? ಆದ್ದರಿಂದ ನಮ್ಮ ರಾಜ್ಯದಲ್ಲಿ ಕಳೆದ ಹತ್ತಾರು ದಿನಗಳಲ್ಲಿ ಹುಟ್ಟಿರುವ ಎಲ್ಲ ಶಿಶುಗಳನ್ನು ಕರುಣೆಯಿಲ್ಲದೆ ಕೊಂದು ಬಿಡಬೇಕು. ಆಗ ನಿನಗೆ ಭಯದಿಂದ ಸಂಪೂರ್ಣ ಮುಕ್ತಿ ಸಿಗಬಹುದು ಅಂತ ಬಳಗವು ಸೂಚನೆ ಕೊಟ್ಟಿತು. ಅದು ಕಂಸನಿಗೆ ಸರಿ ಅನ್ನಿಸಿತು. ಕೂಡಲೇ ಅದಕ್ಕೆ ಯೋಗ್ಯಳಾದವಳು ಪೂತನಿಯೇ. ಅವಳು ಹೆಣ್ಣಾದರೂ ಹೆಣ್ಣಿನ ಹೃದಯ ಇಲ್ಲದವಳು, ಕರುಣೆ ಎಂದರೇನೆಂಬುದನ್ನೇ ಅರಿಯಳು. ಅವಳೇ ಈ ಕಾರ್ಯಕ್ಕೆ ಸರಿ ಎಂದು ತೀರ್ಮಾನಿಸಿದ. ಈ ತೀರ್ಮಾನವನ್ನು ಎಲ್ಲರೂ ಒಪ್ಪಿಕೊಂಡರು. ಕಂಸನ ಇತರ ಆಳುಗಳು ರಾಜ್ಯದ ವಿವಿಧೆಡೆ ಸಂಚರಿಸಿ ಕಳೆದ ಹತ್ತಾರು ದಿನಗಳಲ್ಲಿ ಯಾವುದಾದರೂ ಮಗು ಹುಟ್ಟಿದೆಯೇ, ಇದ್ದರೆ ಯಾವ ಕೇರಿ, ಯಾರ ಮನೆ ಇತ್ಯಾದಿ ವಿವರಗಳನ್ನು ಸಂಗ್ರಹಿಸಿ ತರುವುದು, ಪೂತನಿ ಗೃಹಸ್ಥ ಮಹಿಳೆಯ ಹಾಗೆ ಸಿಂಗರಿಸಿಕೊಂಡು ಆ ಮನೆಗೆ ಹೋಗಿ ಕುಹಕೋಪಾಯದಿಂದ ಆ ಮಗುವನ್ನು ಕೊಂದು ಬಿಡುವುದು. ಹೀಗೆ ಶಿಶುಗಳ ಹತ್ಯೆಗೆ ಯೋಜನೆ ಸಿದ್ಧವಾಯಿತು. ಮಂತ್ರಾಲೋಚನೆಯ ಅನುಸಾರ ಪೂತನಿ ಮೊದಲಾಗಿ ಎಲ್ಲರೂ ಕಾರ್ಯಪ್ರವೃತ್ತರಾದರು.